ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಭಗಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪತಿವ್ರತೆಯರ ಮಹಿಮೆಯನ್ನ ಇವತ್ತು ನೋಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಪುತ್ರಾಣಾಂಚ ಶತಗುಣಂ ಸ್ನೇಹಂ ಕುರ್ಯಾತ್ ಪತಿಂ ಸತಿ ಒಂದು ಮಾತು ಹೇಳಿದ್ರು. ಇದರ ಮೇಲೆ ಇವತ್ತಿನ ಪೂರ್ಣ ಉಪನ್ಯಾಸ. ಪತಿಯ ಜೊತೆಗೆ ಸದಾ ಸ್ನೇಹದಿಂದ ವರ್ತಿಸಬೇಕಂತ. ತನ್ನ ಮಕ್ಕಳ ಮೇಲೆ ಮಾಡುವಂತಹ ಸ್ನೇಹಕ್ಕಿಂತ ನೂರು ಪಟ್ಟು ಪ್ರೀತಿ ಅದು ಸತಿಯಾದವಳು ಪತಿಯಲ್ಲಿ ಮಾಡಬೇಕು. ಇನ್ನು ಪೃಥ್ವಿಯಲ್ಲಿರುವಂತಹ ಸಕಲ ತೀರ್ಥಗಳು ಸತಿಯರಲ್ಲಿ ಸನ್ನಿಹಿತ ಆಗಿರ್ತಾವೆ, ಸಾತ್ವಿಕವಾದ ತೇಜಸ್ಸನ್ನು ನೀಡುತ್ತಾವೆ. ನಾನಾ ವಿಧವಾದ ವ್ರತಗಳನ್ನ ಆಚರಣೆ ಮಾಡುವಂತಹ ಆ ಸತಿಗೆ ಅನಾಯಾಸವಾಗಿ ಎಲ್ಲವೂ ದೊರೀತಾ ಇದೆ. ಸತಿಯರ ಪಾದ ರಜಸ್ವಿನಿಂದ ಭೂಮಿ ಪವಿತ್ರವಾಗ್ತದೆ. ಆ ಪತಿವ್ರತೆ ಎಲ್ಲಿ ನಡೆದಾಡ್ತಾಳೋ ಆ ಮನೆ ಶುದ್ಧವಾಗಿರ್ತದೆ. ಅತ್ತೆ ಮಾವ ಮೈದುನ ಎಲ್ಲರನ್ನ ಪ್ರೀತಿಯಿಂದ ನೋಡಿಕೊಳ್ಳುವಂತಹ ಏನು ಸೌಭಾಗ್ಯವತಿ ಇರ್ತಾಳಲ್ಲ, ಆ ಮನೆ ನಂದಗೋಕುಲವಾಗಿರ್ತದೆ. ನೂರು ಜನ್ಮದ ಪುಣ್ಯದಿಂದ ಪತಿವ್ರತೆಯಾಗುವಂತಹ ಮಗಳು ಜನಿಸ್ತಾಳಂತೆ. ಅಂತಹ ಮಗಳನ್ನ ಪಡೆದ ತಂದೆ ತಾಯಿಗಳೇ ಭಾರೀ ಪುಣ್ಯವಂತರು, ಪುನೀತರಾಗಿರುವಂಥವರು. ವ್ಯಾಲಗ್ರಾಹಿ ಯಥಾ ಸರ್ಪಂ ಬಿಲಾದುದ್ಧರತೆ ಬಲಾತ್. ಹಾವಾಡಿಗ ಹುತ್ತಿನಿಂದ ಹಾವನ್ನ ಮೇಲಕ್ಕೆ ಹೇಗೆ ತೆರೆದುಕೊಂಡು ತಗೊಂಡ್ಬರ್ತಾನೋ ಹಾಗೆ ಪತಿವ್ರತೆಯಾದಂಥವಳು ಪತಿಯನ್ನ ನರಕದಿಂದ ಎತ್ತಾಳಂತೆ. ನೋಡಿ ಎಷ್ಟೆಲ್ಲ ಹೇಳಿದ್ದಾರೆ ಅಂದ್ರೆ ಅಷ್ಟು ಮಹಿಮಾ ಇದೆ ಆ ಪತಿವ್ರತೆಯ ಮಹಿಮೆ. ಇನ್ನು ತಂದೆಯ ವಂಶದವರು, ತಾಯಿಯ ವಂಶದವರು, ಪತಿಯ ವಂಶದವರು, ಮೂರೂ ಕುಲದವರು ಉದ್ಧಾರ ಆಗ್ತಾರೆ.
ಒಬ್ಬ ಪತಿವ್ರತ ಶಿರೋಮಣಿ ಮನೆಯಲ್ಲಿದ್ರೆ ಧನ್ಯಾಸ ಜನನೀ ಲೋಕೆ ಧನ್ಯೋಸೋ ಜನಕಃ ಪುನಃ ಪಿತೃವಂಶ ಮಾತೃವಂಶ ಪತಿವಂಶ ಅನುಶಾಸ್, ಮೂರೂ ಕುಲದವರು ಉದ್ಧಾರ ಆಗ್ತಾರೆ. ಅದಕ್ಕೆ ಪತಿವ್ರತೆಗೆ ಅಷ್ಟೊಂದು ಎತ್ತರದ ಸ್ಥಾನ ಕೊಟ್ಟಿದ್ದಾರೆ. ಇನ್ನು ಜಲ ಎಲ್ಲ ಶುದ್ಧ ಆಗತ್ತೆ ಪತಿವ್ರತೆ ಹೋಗಿ ಸ್ನಾನ ಮಾಡೋದ್ರಿಂದ. ಪತಿವ್ರತೆಯ ಸ್ಪರ್ಶದಿಂದ ಜಲದಲ್ಲಿ ಜಾಡ್ಯ ಅದು ತೊಲಗಿ ಹೋಗ್ತದೆ. ಸ್ವಯಂ ತೀರ್ಥಗಳು ಅವಳ ಕರಸ್ಪರ್ಶದಿಂದ ಎಲ್ಲ ಬಂದು ಸನ್ನಿಹಿತರಾಗ್ತಾವೆ. ಇದು ಪವಿತ್ರತೆ, ಪತಿವ್ರತೆಗೆ ಇರುವಂತಹ ಸಾಮರ್ಥ್ಯ ಅಂತಾರೆ. ಇನ್ನು ರೂಪಲಾವಣ್ಯದಿಂದ ಏನನ್ನಷ್ಟು ಚಂದ ಯಾರಿದ್ದಾರೆ, ನಾನು ಬಹಳ ಸುಂದರಿ ಅನ್ನುವಂತಹ ಮಲೋನ್ಮತ್ತರಾಗಿರುವಂತಹ ಮಹಿಳೆಯರೇನಿದ್ದಾರಲ್ಲ ಅವರು ಎಲ್ಲ ಕಡೆ ದೊರಕ್ತಾರೆ. ಆದರೆ ಪತಿವ್ರತೆಯಾದಂತಹ ಸ್ತ್ರೀಯರು ಬಹಳ ಅಪರೂಪ. ನಯ ವಿನಯದಿಂದ ಇರುವಂಥದ್ದು ಬಹಳ ಅಪರೂಪ. ಭಗವಂತನ ಅನುಗ್ರಹವೂ ಸಹಿತ ಅಂತಹ ಪತಿವ್ರತೆಯ ಮೇಲೆ ಆಗುವಂಥದ್ದು. ಗಂಗೆಯಲ್ಲಿ ಮಿಂದವನ ಪಾಪ ಹೇಗೆ ಪರಿಹಾರ ಆಗ್ತದೋ ಹಾಗೆ ಪತಿವ್ರತೆಯನ್ನ ನೋಡೋದ್ರಿಂದ, ಅವಳನ್ನ ಗೌರವದಿಂದ ಕಾಣೋದ್ರಿಂದ ಆ ಎಲ್ಲ ಪಾಪಗಳು ಪರಿಹಾರ ಆಗ್ತಾವೆ. ಯಥಾ ಗಂಗಾವಗಾಹನೇನ ಶರೀರಂ ಪಾವನಂ ಭವೇತ್ ತಥಾ ಪತಿವ್ರತ ದೃಷ್ಟ್ವಾ ಶುಭಯಾ ಪಾವನಂ ಭವೇತ್. ಎಲ್ಲವೂ ಶುಭ ಅವನಿಗೆ ಆಗುವಂಥದ್ದು ಅಂತ ಹೇಳ್ತಾರೆ. ಇನ್ನು ವಿಶೇಷವಾಗಿ ಮೂರು ರೀತಿಯ ಸ್ತ್ರೀಯರು ಜಗತ್ನಲ್ಲಿದ್ದಾರಂತೆ. ಅದನ್ನೆಲ್ಲಿ ಹೇಳ್ತಾರೆ? ಕೃತ್ವಾ ಸ್ತ್ರೀ ತ್ರಿವಿಧಾ ಜಾತಿ ಬ್ರಹ್ಮಣ ನಿರ್ಮಿತಾಪುರ ಉತ್ತಮ ಪ್ರಥಮ ಸಾಚ ಮಧ್ಯಮ ಚ ಅಧಮ ವ್ರಜ. ಮೂರು ರೀತಿ ವಿಭಾಗವನ್ನು ಮಾಡಬಹುದಂತೆ. ಉತ್ತಮ, ಮಧ್ಯಮ ಮತ್ತು ಅಧಮ. ಇನ್ನು ಮೊದಲನೇದಾಗಿ ಬ್ರಹ್ಮದೇವರು ಈ ರೀತಿಯಾಗಿ ವಿಭಾಗವನ್ನು ಮಾಡಿದ್ದಾರೆ. ಪತಿಯ ಮೇಲೆ ಪ್ರೀತಿಯನ್ನಿಟ್ಟು ಅವನ ಅನುರಾಗವನ್ನ ಪಡೆದು ಅವನ ಅನುಮತಿಯಿಂದ ಧರ್ಮದಲ್ಲಿ ಆಸಕ್ತಳಾಗಿರುವಂಥವಳು ಅಂತ ಏನಿದ್ದಾಳಲ್ಲ ಅವಳು ಉತ್ತಮಳು. ವ್ರತೋಪವಾಸಗಳಲ್ಲೇ ಸ್ವಯಂ ತಲ್ಲೀನಳಾಗಿ ಪತಿ ಸೇವೆಯನ್ನ ಕಡೆಗಾಣಿಸಿದವಳು. ಇರ್ಲಿ ಬಿಡ್ರಿ, ನೀವೇ ಮಾಡ್ಕೊಳ್ರಿ ಎಲ್ಲ, ನಾನು ಬಹಳ ಕೆಲಸ ಮಾಡ್ಲಿಕತ್ತೀನಿ, ಮನೆಯದೆಲ್ಲ ಕೆಲಸಗಳನ್ನ ನೀವೇ ಮಾಡ್ಕೊಂಡ್ಬಿಡ್ರಿ, ನಾ ಆಮೇಲೆ ಬೇಕಂದ್ರೆ ಪುರ್ಸೊತ್ತಿದ್ರೆ ಮಾಡಿಕೊಡ್ತೇನೆ ಅಂತ ಹೀಗೆ ಹೇಳಿ ಮತ್ತೆ ಧರ್ಮದಲ್ಲಿ ಆಸಕ್ತಳಾಗುವಂತವಳು ಅಂತೇನಿದ್ದಾಳಲ್ಲ, ಬಿಡುವಿದ್ದಾಗ ಮಾಡಿಕೊಡ್ತಾಳೆ, ಅವಳು ಮಧ್ಯಮಳು. ಇನ್ಯಾವಾಗ್ಲೂ ದುಷ್ಟತನದಿಂದ ವರ್ತನೆ ಮಾಡುವಂಥವಳು, ಅಧರ್ಮದಲ್ಲಿ ಆಸಕ್ತಿ ಇರುವಂಥವಳು, ಇವಳು ಅಧಮಳಾಗಿರುವಂಥವಳು, ಯಾವಾಗ್ಲೂ ಕಲಹ ಮಾಡ್ತಾಳೆ, ಹೆಜ್ಜೆ ಹೆಜ್ಜೆಗೆ ಜಗಳಾಡ್ತಾರೆ ಕೆಲವರು. ಯಾವುದು ಕೊಟ್ರು, ಏನ್ ಕೊಟ್ರು, ಎಷ್ಟ್ ಕೊಟ್ರು, ಯಾವ ಸಮಯದಲ್ಲಿ ಕೊಟ್ರು ತೃಪ್ತಿ ಅನ್ನೋದೇ ಸಿಗೋದಿಲ್ಲ. ಇದು ಮೂರನೇ ಜನಾಂಗದವರು, ಮೂರನೇ ವಿಭಾಗ ಅಂತಾರೆ.
ಇನ್ನು ಸ್ತ್ರೀಧನ ಇದೆ, ಅದರ ಬಗ್ಗೆನೂ ಒಂದೆರಡು ಮಾತು ಹೇಳ್ತಾರೆ. ಬರ ಬಂದಾಗ ಧರ್ಮ ಕಾರ್ಯಕ್ಕೆ ವ್ಯಾಧಿ ನಿಮಿತ್ತವಾಗಿ ಸ್ತ್ರೀಯಾದಂಥವಳು ಧನವನ್ನ ಪತಿಯಾದಂಥವನು ಅವಳಿಗೆ ಕೊಡಬೇಕಪ್ಪ. ವಿಶೇಷವಾಗಿ ಅವಳ ಆರೋಗ್ಯವನ್ನ ಚೆನ್ನಾಗಿ ಕಾಯ್ಕೊಳ್ಳಬೇಕು. ಇನ್ನು ವಿವಾಹ ಕಾಲದಲ್ಲಿ ಲಬ್ಧವಾಗಿರುವಂತಹ ಸಿಕ್ಕಿರುವಂತಹ ಧನ, ಅದಕ್ಕೆ ಯೌತುಕ ಅಂತ ಕರೀತಾರೆ. ಇದು ಅದು ಹೆಣ್ಣು ಮಕ್ಕಳಿಗೆ ಸೇರುವಂಥದ್ದು. ಇದನ್ನ ಗಂಡು ಮಕ್ಕಳು ತೆಗೆದುಕೊಳ್ಳಬಾರದು ಅಂತಾರೆ. ಮಕ್ಕಳಿಲ್ದೇ ಇರುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ಸ್ತ್ರೀ ದ್ರವ್ಯ, ಆ ದ್ರವ್ಯ ಏನಿದೆ ಅಲ್ಲ, ಅದು ಮಗಳ ಮಕ್ಕಳಿಗೆ ದೊರಕುವಂಥದ್ದು. ಅಂದ್ರೆ ಪ್ರೀತಿಯಿಂದ ಕೊಟ್ಟಿರ್ತಾರೆ ಅನ್ನೋದು ಅದರ ಅಭಿಪ್ರಾಯ. ವಿವಾಹ ಕಾಲದಲ್ಲಿ ಅಗ್ನಿಯ ಸನ್ನಿಧಾನದಲ್ಲಿ ಅದನ್ನು ಕೊಟ್ಟಿರ್ತಾರೆ ದ್ರವ್ಯ, ಅಗ್ನಿದ್ರವ್ಯ ಅಂತಾರೆ. ಇದಕ್ಕೆ ಸ್ತ್ರೀ ದ್ರವ್ಯ ಅಂತನೂ ಕರೀತಾರೆ. ತವರು ಮನೆಯಿಂದ ಅತ್ತೆ ಮನೆಗೆ ಹೊರಟಂತಹ ಸಂದರ್ಭದಲ್ಲಿ ಇದನ್ನ ಕೊಟ್ಟಿರುವಂಥದ್ದು. ಉತ್ಸವಾದಿಗಳಲ್ಲಿ ಕೆಲವು ಸಾರಿ ಕೊಡ್ತಾರೆ ಪ್ರೀತಿಯಿಂದ ನೀಡಿದಂತಹ ದ್ರವ್ಯ ಇದೆ. ಅಣ್ಣ ತಮ್ಮಂದಿರು ಕೊಡ್ತಾರೆ ದ್ರವ್ಯವನ್ನ, ತಂಗಿ ಅಥವಾ ಅಕ್ಕನಿಗೆ ಉಡುಗೊರೆ ಅಂತ ಹೇಳಿ ಅಥವಾ ಪ್ರೀತಿಯಿಂದ ಕೊಡ್ತಾರೆ ದ್ರವ್ಯವನ್ನ. ತಂದೆ ನೀಡಿರುವಂತಹ ದ್ರವ್ಯ ಅಥವಾ ತಾಯಿ ನೀಡಿರುವಂತಹ ದ್ರವ್ಯ ಸೇವೆಯಿಂದ ಸಂತುಷ್ಟರಾಗಿ ಸಂತೋಷದಿಂದ ಅತ್ತೆ ಮಾವಂದಿರು ಕೊಟ್ಟಿರುವಂತಹ ದ್ರವ್ಯ ಪ್ರೀತಿ ದತ್ತ ದ್ರವ್ಯ ಅಂತ ಕರೀತಾರೆ ಅದಕ್ಕೆಲ್ಲ. ಇವೆಲ್ಲವೂ ಸ್ತ್ರೀಧನವಾಗಿರುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ತಾರೆ, ದುಷ್ಟ ಸಂಘ ವರ್ಜ್ಯ. ಸ್ತ್ರೀ ಆದಂಥವಳು ದುಷ್ಟರಾಗಿರುವಂತಹ ಸ್ತ್ರೀಯಾಗಿರಬಹುದು, ಪುರುಷ ಆಗಿರಬಹುದು, ಇವರ ಸಂಪರ್ಕವನ್ನ ಮಾಡಬಾರದು. ಯಾಕೆ? ಅವರು ತಾವು ಹಾಳಾಗೋದಲ್ಲದೆ ನಿಮ್ಮನ್ನು ಹಾಳು ಮಾಡಿ ಕೈ ಬಿಡ್ತಾರೆ. ಆದ್ದರಿಂದ ಅವರ ಒಂದು ಸಂಪರ್ಕವನ್ನು ಮಾಡಬಾರ್ದಪ್ಪ. ಆ ಸ ದುಸ್ಸಂಗಃ ನ ಕುರ್ವೀತ ತಸ್ಯಾಪಾತೋ ಭವೇದ್ಯತಃ, ಅಧಪ್ಪತನಾಗಿ ಹೋಗ್ತದೆ. ಆದ್ದರಿಂದ ಹರಟೆ ಹೊಡೆಯುವಂಥವ್ರು, ಅಧಾರ್ಮಿಕರಾಗಿರುವಂಥವ್ರು, ಅಯೋಗ್ಯರು, ಧರ್ಮವನ್ನ ಬಿಟ್ಟಂಥವ್ರು ಯಾವಾಗ್ಲೂ ನಿಂದನೆ ಮಾಡ್ತಿರ್ತಾರೆ. ಪರನಿಂದನೆ ಮಾಡೋದ್ರಲ್ಲೇ ಅವರು ಕಾಲ ಕಳೀತಾರೆ ಬೆಳಗಿಂದ ಸಂಜೆವರೆಗೂ. ಅಂಥವರ ಸಹವಾಸವನ್ನು ಒಟ್ಟ ಮಾಡಬಾರ್ದು ಅಂತ ಶಾಸ್ತ್ರ. ಇನ್ನು ಇನ್ನೂ ಒಂದು ಮಾತು ಹೇಳ್ತಾರೆ, ತಿಥಿತ್ರಯಗಳನ್ನ ಅಂದ್ರೆ ದಶಮಿ, ಏಕಾದಶಿ, ದ್ವಾದಶಿ, ಇದನ್ನ ಯಾರು ಆಚರಣೆ ಮಾಡೋದಿಲ್ಲೋ ಅವರ ಸಂಪರ್ಕವನ್ನ ಬಿಟ್ಟು ಬಿಡ್ರಿ. ದ್ವಾದಶಿ ವಿಮುಖಾನಾಂಚ ಸಲ್ಲಾಪಾದಿ ವಿವ ವಿಸ ವಿವರ್ಜಯತೆ ವಿವರ್ಜಯೇತ್ ಅಂತ ಬಿಟ್ಬಿಡ್ಬೇಕಂತ ಅವ್ರು ಮೂರ್ ಭಾರತ ಸ್ಮೃತಿ ಹೇಳಿರುವಂತಹ ಮಾತು. ಮೂರು ದಿವಸ ಯಾರು ಆಚರಣೆ ಮಾಡೋದಿಲ್ಲೋ ದಶಮಿ, ಏಕಾದಶಿ, ದ್ವಾದಶಿ, ಅವರ ಸಂಪರ್ಕವನ್ನ ಮಾಡಬೇಡ್ರಿ. ಇನ್ನು ರಜಸ್ವಲಿ ಆಗಿರುವಂತಹ ಸಂದರ್ಭದಲ್ಲಿ ಹರಟೆ ಹೊಡೆಯುವಂಥದ್ದು, ಹೇತುವಾದವನ್ನ ಮಾಡಿ ಧರ್ಮವನ್ನ ಬಿಡಿ, ಏ ಸ್ವರ್ಗ ನರಕ ಎಲ್ಲೂ ಕಾಣಿಸೋದಿಲ್ರಿ. ಕಾಣಿಸ್ತದೇನ್ ಸ್ವರ್ಗ ನರಕ? ದೇವ್ರೇನ್ ಕಂಡಾನೇನ್ ಇಷ್ಟೆಲ್ಲ ಪೂಜಾ ಮಾಡ್ತಾರಲ್ಲ, ಯಾ ಎಲ್ಲಿ ದೇವ್ರಿಲ್ಲ ಏನಿಲ್ಲ, ಸುಮ್ನೆ ಅಂತಾರೆ ಇವರೆಲ್ಲ ಅಂತ ಹೀಗೆ ಮಾತಾಡಿ ನಿಮ್ಮ ಧರ್ಮವನ್ನ ಹಾಳು ಮಾಡುವಂತಹ, ಯಾಕೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿರೋದಿಲ್ಲ, ಸುಮ್ಮನೆ ಮಾತಾಡ್ತಿರ್ತಾರೆ. ಇಂಥವರ ಸ್ನೇಹವನ್ನ ಯಾವತ್ತೂ ಮಾಡಬಾರ್ದು ಸೌಭಾಗ್ಯವತಿ. ಇನ್ನು ಅಪ್ರಿಯವಾದ ಮಾತನ್ನ ಹೇಳುವಂತಹ, ಶಾಸ್ತ್ರಕ್ಕೆ ವಿರುದ್ಧವಾಗಿ ಮಾತಾಡುವಂತಹ, ಹೈತುಕವಾದ ಮಾಡುವಂತಹ ಅವರ ಸ್ನೇಹವನ್ನ ಮಾಡಬಾರದು. ಪತಿಯನ್ನ ದ್ವೇಷ ಮಾಡುವಂತಹ, ಪತಿಯ ಕುಟುಂಬದವರನ್ನ ದ್ವೇಷ ಮಾಡುವಂತಹ ಅಪರಿಚಿತರಾದ ಯಾವುದೇ ವ್ಯಕ್ತಿಯಾಗಿರಬಹುದು, ಅವರ ಸಂಪರ್ಕವನ್ನು ಇಟ್ಕೊಳ್ಬಾರ್ದು, ಸಂಪರ್ಕ ಮಾಡಬಾರ್ದು, ಮಾತಾಡಬಾರ್ದು. ನಗ್ನಳಾಗಿ ಯಾವತ್ತೂ ಸ್ನಾನ ಮಾಡಬಾರ್ದು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಒರಳಿನ ಮೇಲೆ, ಒನಕೆ ಮೇಲೆ ಕಸ ಹೊಡಿತಾರಲ್ಲ ಪೊರಕೆ, ಅದರ ಮೇಲೆ, ಕುಟ್ಟುವ ಕಲ್ಲಿನ ಮೇಲೆ, ಯಂತ್ರದ ಮೇಲೆ, ಹೊಸ್ತಿಲಿನ ಮೇಲೆ ಯಾವತ್ತೂ ಯಾವ ಸಂದರ್ಭದಲ್ಲೂ ಕೂಡಬಾರ್ದು. ಇವೆಲ್ಲ ಸಂಸ್ಕಾರ ಮನೆಯಲ್ಲಿ ಕಲಿತುಕೊಳ್ಳಬೇಕಾಗಿರುವಂತಹ ನಿಯಮಗಳು. ಸ್ತ್ರೀಯಾದಂಥವಳು ಎಣ್ಣೆ, ತುಪ್ಪ, ಅರಿಶಿಣ, ಕುಂಕುಮ ಇವೆಲ್ಲ ಪದಾರ್ಥಗಳು ಮುಗಿದಾಗ ಬಾಯಿ ಬಿಟ್ಟು ಇಲ್ಲ ಅಂತ ಅನ್ನಬಾರ್ದು. ಅರಿಶಿಣ ಕುಂಕುಮ ಇಲ್ಲ ಮನೆಯಲ್ಲಿ ಖಾಲಿಯಾಗಿದೆ ಅಂತ ಅನ್ಕೊಳ್ಳೋಣ, ತುಂಬಿದೆ ಅಂತ ಅನ್ಬೇಕು. ಅಂದ ಅರ್ಥ ಏನು? ಇವ್ರು ಹೋಗಿ ತಗೊಂಬರ್ಲಿ ಅಂತ ಮನೆಯಲ್ಲಿರುವಂತವ್ರಿಗೆ ಹೇಳಬೇಕು, ತರಿಸ್ಕೊಳ್ಬೇಕು. ತುಂಬಿದೆ, ಹೆಚ್ಚಾಗಿದೆ ಅಂತ ವ್ಯವಹಾರವನ್ನು ಮಾಡಬೇಕು. ಎಷ್ಟು ಸುಲಭ, ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಆ ಸರ್ಪಿ ಲವಣ ತೈಲಾದಿ ಅಕ್ಷಯೇಪಿ ಚ ಪತಿವ್ರತ ಪತಿಂ ನಾಸ್ತೀತಿ ಅಂದ್ರೆ ಬಾ ಬಾಯಿ ಬಿಟ್ಟು ನಭ್ರೂಯ, ಬಾಯಿ ಬಿಟ್ಟು ಹೇಳಬಾರ್ದ. ಇಲ್ಲ ತುಂಬಿದೆ ತುಂಬಿದೆ ಅಂತ ವ್ಯವಹಾರ ಮಾಡಬೇಕು ಅಂತಾರೆ, ಅಂದ್ರೆ ತಗೊಂಬರ್ಲಿ ಅಂತ. ಇನ್ನು ಅಲಂಕಾರವನ್ನ ಮಾಡಿಕೊಳ್ಳದೆ ಪತಿಗೆ ಮುಖವನ್ನು ತೋರಿಸಬಾರದಂತೆ. ಯಾವಾಗ್ಲೂ ಅಲಂಕೃತಳಾಗಿರಬೇಕು. ಕೆಲವರಿದ್ದಾರೆ ಹೆಂಗಪ್ಪ ಅಂದ್ರೆ, ಕಾರ್ಯಕ್ರಮಗಳಿಗೆ ಹೋದಾಗ ಮಾತ್ರ ಭಾರಿ ಅಲಂಕಾರ ಇರ್ತದೆ, ಮನೆಗೆ ಹೋದಾಗ ಅವರನ್ನು ನೋಡೋ ಹಾಗಿರಲ್ಲ. ಮನೆಯಲ್ಲೂ ಅಷ್ಟೇ ಪ್ರೀತಿಯಿಂದ, ಶ್ರದ್ಧೆಯಿಂದ, ಸ್ವಚ್ಛವಾಗಿ, ಶಿಸ್ತಿನಿಂದ ಯಾವಾಗ್ಲೂ ಇರಬೇಕು. ಹೊರಗಡೆ ಹೋದಾಗೂ ಹಾಗೇ ಇರಬೇಕು. ಅದನ್ನೇ ಹೇಳ್ತಾರೆ ಇಲ್ಲಿ, ಅಲಂಕಾರ ಕೃತಮಾತ್ಮಾನಾಂ ತವನೋ ದರ್ಶಯೇತ್ ಕ್ವಚಿತ್. ಯಾವತ್ತೂ ಹಂಗಿರಬಾರ್ದು ಅಂತಾರೆ. ಇನ್ನು ಪತಿಯ ಹೆಸರನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬಾರದು, ಪರಪುರುಷರ ಹೆಸರನ್ನೂ ಹೇಳಬಾರದು. ಪತಿಯ ಆಯುಷ್ಯ ಕಡಿಮೆಯಾಗಿ ಹೋಗ್ತದೆ. ಗುರುವಿನ ಹೆಸರನ್ನ ಯಾವುದೇ ಸಂದರ್ಭದಲ್ಲಿ ತೆಗೆದುಕೊಳ್ಳಬಾರದು ಶಿಷ್ಯನಾದಂಥವನು ಅಂತ ಇದೆ.
ಅಂಥದ್ರಲ್ಲಿ ಇವಳು ಶಿಷ್ಯಳಾಗಿರುವಂಥವಳು, ಇಷ್ಟಲ್ದೆ ಗಂಡ ಪತಿಯಾಗಿರುವಂಥವನು. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ನಚತೆ ನಾಮ ಗೃಹ್ಣೀಯಾತ್ ತವ ಆಯುಷ್ಯ, ಅವಳ ಆಯುಷ್ಯ, ಅವ ಗಂಡನ ಆಯುಷ್ಯ ಅಭಿವೃದ್ಧಿ ಆಗತ್ತೆ, ಅವಳ ಆಯುಷ್ಯನೂ ಒಳ್ಳೆ ರೀತಿಯಿಂದ ಅನುಕೂಲ ಆಗುವಂಥದ್ದು. ಯಾವುದೇ ಸಂದರ್ಭದಲ್ಲಿ ಹೆಸರನ್ನ ಹೇಳಬಾರ್ದಪ್ಪ. ನ ಗೃಹ್ಣಾತಿ ಕದಾಚನ, ಯಾವ ಸಂದರ್ಭದಲ್ಲೂ ಹೇಳಬಾರ್ದು. ಇನ್ನು ದೇವತೆಗಳಿಗೆ, ಪಿತೃಗಳಿಗೆ, ಆಮೇಲೆ ಬಂದಿರುವಂತಹ ಅತಿಥಿಗಳಿಗೆ ಅನ್ನವನ್ನ ಹಾಕಿ ಭೋಜನವನ್ನ ಮಾಡಿಸಿ, ಆಮೇಲೆ ಭಿಕ್ಷುಕರು ಬಂದಿದ್ರೆ ಅವರಿಗೂ ಭೋಜನವನ್ನ ಹಾಕಿ, ಪರಿಚಾರಕರು ಕೆಲಸ ಮಾಡುವಂಥವ್ರು ಅವರಿಗೂ ಹಾಕಿ ತಾನೂ ಭೋಜನವನ್ನ ಮಾಡಬೇಕು, ಎಲ್ಲರ ಯೋಗಕ್ಷೇಮವನ್ನ ನೋಡಬೇಕು ಅಂತಾರೆ. ಇನ್ನು ಮುತ್ತೈದೆ ಮುತ್ತೈದೆ ಅಂತಾರೆ. ಮುತ್ತೈದೆಯ ಅರ್ಥವನ್ನ ಹೇಳ್ತಾರೆ. ಕತ್ತಿನಲ್ಲಿ ಮಂಗಲಸೂತ್ರ ಇರಬೇಕು, ಮುತ್ತೈದೆ ಅಂತ ಆಗಬೇಕು ಅಂದ್ರೆ ಐದು ಕಡ್ಡಾಯವಾಗಿರುವಂಥದ್ದು. ಒಂದು, ಕತ್ತಿನಲ್ಲಿ ಮಂಗಳಸೂತ್ರ ಇರಬೇಕು, ಕೆನ್ನೆಗೆ ಅರಿಶಿಣ ಇರಬೇಕು, ಹಣೆಗೆ ಕುಂಕುಮ ಇರಬೇಕು, ಕೈಗೆ ಬಳೆ ಇರಬೇಕು, ಕಿವಿಯಲ್ಲಿ ಬೆಂಡೋಲೆ ಇರಬೇಕು. ಅಂದ್ರೆ ಇವಿಷ್ಟಿದ್ದಾಗ ಮಾತ್ರ ಅವಳನ್ನ ಸುವಾಸಿನಿ ಸ್ತ್ರೀ ಅಥವಾ ಮುತ್ತೈದೆ ಅಂತ ಕರೀತಾರೆ. ಹರಿದ್ರಾಂ ಕುಂಕುಮಂ ಚೈವ ಸಿಂಧೂರಂ ಕಜ್ಜಲಂ ತಥಾ ಉಪಾಸಕಂ ಚ ಸ್ವಂಬೂಲಂಚ ಮಾಂಗಲ್ಯಾಭರಣಂ ಶುಭಂ. ಅಂದ್ರೆ ಇವನ್ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅರಿಶಿಣ, ಕುಂಕುಮ, ಸಿಂಧೂರ, ಕಾಡಿಗೆ, ಕುಬ್ಬುಸ, ತಾಂಬೂಲ, ಮಾಂಗಲ್ಯ, ಚೌರಿ, ಬೆಂಡೋಲೆ ಇವೆಲ್ಲವೂ ಕಡ್ಡಾಯವಾಗಿ ಧಾರಣೆ ಮಾಡಬೇಕು. ಅವಳನ್ನೇ ಪತಿವ್ರತ ಅಂತ ಕರೆಯೋದು. ಇವತ್ತಿನ ಇವೆಲ್ಲ ಹೇಳಿರೋ ಪದಾರ್ಥಗಳನ್ನು ಯಾವಾಗಲೂ ಧಾರಣೆ ಮಾಡಬೇಕು ಅಂತಾರೆ. ಪರಪುರುಷನ ಜೊತೆ ಕಾರಣವಿಲ್ಲದೆ ಮಾತಾಡಬಾರದು. ವ್ಯಾಪಾರಿಗಳು, ವೃದ್ಧರು, ವೈದ್ಯರು ಇವರ ಜೊತೆಗೆ ಅನಿರ್ವಾಹ ಪಕ್ಷ, ಏನೋ ಕೆಲಸ ಇರ್ತದೆ, ಅವಾಗ ಮಾತ್ರ ಮಾತಾಡಬೇಕು. ನಾನು ಮೊನ್ನೆನೇ ಹೇಳಿದ್ದೀನಿ ವಸ್ತ್ರವನ್ನ ಹೇಗೆ ಧಾರಣೆ ಮಾಡಬೇಕು ಅಂತ, ಇಲ್ಲಿ ಮತ್ತೆ ಇನ್ನೊಂದ್ಸರಿ ಹೇಳ್ತಾ ಇದ್ದಾರೆ. ಶುದ್ಧವಾಗಿ ಶಾಸ್ತ್ರಬದ್ಧವಾಗಿ ಆ ವಸ್ತ್ರವನ್ನು ಧಾರಣೆ ಮಾಡಬೇಕು. ಆಮೇಲೆ ಪತಿಯನ್ನ, ಸಂಬಂಧಿಕರನ್ನ ದ್ವೇಷ ಮಾಡೋದು, ಹಾಸ್ಯ ಮಾಡೋದು ಆ ರೀತಿ ಮಾಡಬಾರದು ಅಂತ. ಅಂದ್ರೆ ಇವೆಲ್ಲ ನಿಯಮಗಳು. ಅಷ್ಟು ಭರ್ತುರಾಯುಷ್ಯ, ನಾವಿವನ್ನೆಲ್ಲ ಪಾಲನೆ ಮಾಡೋದೇ ಇಲ್ಲಪ್ಪ, ನಾವ್ ಹೆಂಗ್ ಬೇಕೋ ಹಂಗಿರ್ತೀವಿ, ಇದನ್ನೆಲ್ಲ ಯಾಕೆ ಹೇಳ್ತೀರಿ ಅಂತ ಏನಾದ್ರೂ ಹೊರಟ್ರೆ ಅದಕ್ಕೊಂದು ಮಾತು ಹೇಳ್ಬಿಡ್ತಾರೆ, ಭರ್ತುರಾಯುಷ್ಯಮಿಚ್ಛಂತಿ, ಪತಿಯ ಆಯುಷ್ಯ ಹೆಚ್ಚಾಗಬೇಕು, ನಾನು ಯಾವಾಗ್ಲೂ ಸೌಭಾಗ್ಯವತಿಯಾಗಿರಬೇಕು, ದೂರ ಏನ್ನ ಪತಿವ್ರತ ಅಂಥವರಿಗೆ ಇದು ಶಾಸ್ತ್ರದಲ್ಲಿ ಹೇಳಿರುವಂತಹ ನಿಯಮ. ಧರ್ಮವನ್ನ ಆಚರಣೆ ಮಾಡೋರಿಗೆ ಇವೆಲ್ಲವನ್ನ ತಿಳಿದು ಆ ಧರ್ಮಾಚರಣೆಯನ್ನ ಮಾಡಬೇಕು. ಅದರಿಂದ ಎಲ್ಲ ರೀತಿಯ ಸೌಖ್ಯ ಅವರಿಗೆ ದೊರೀತಾ ಇದೆ.